ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ವ್ಯವಹಾರದಲ್ಲಿ ಹೊಸ ಕ್ರಿಯಾ ಯೋಚನೆ ಮಾಡಲಾಗುತ್ತದೆ. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಇದೆ. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಸಂತೋಷದ ಸಾಧನೆಗಳು ಹೆಚ್ಚಾಗುತ್ತವೆ. ವೃಷಭ ರಾಶಿ. ಲಾಭದ ಅವಕಾಶಗಳಿವೆ. ವ್ಯಾಪಾರ ಲಾಭದಾಯಕವಾಗಿರುತ್ತದೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಅಧಿಕಾರಿಗಳು ಕೆಲಸದಲ್ಲಿ ಸಂತೋಷವಾಗಿರುತ್ತಾರೆ. ಆರ್ಥಿಕ ನಷ್ಟ ಉಂಟಾಗಬಹುದು. ಎಚ್ಚರಿಕೆ ಅಗತ್ಯ. ಸುಸ್ತು ಉಂಟಾಗಬಹುದು. ಮಿಥುನ ರಾಶಿ. ಉದ್ಯೋಗಸ್ಥರಿಗೆ ಕೆಲಸ ಸ್ಥಳದಲ್ಲಿ ಲಾಭದ ಅವಕಾಶಗಳಿವೆ. ಅವಿವಾಹಿತರಿಗೆ ವಿವಾಹದ ಪ್ರಸ್ತಾವ. ಅಜ್ಞಾತ ಭಯದಿಂದ ಮಗುವಿಗೆ ತೊಂದರೆ. ಕರ್ಕಾಟಕ ರಾಶಿ. ವ್ಯಾಪಾರ ವರ್ಗದವರಿಗೆ ಚಿಂತೆ, ಒತ್ತಡ ಉಳಿಯುತ್ತದೆ. ತಂತ್ರದಲ್ಲಿ ಮಂತ್ರದಲ್ಲಿ ಆಸಕ್ತಿ ಜಾಗೃತವಾಗುತ್ತದೆ. ಜ್ಞಾನವುಳ್ಳ ವ್ಯಕ್ತಿಯಿಂದ ನೀವು ಮಾರ್ಗದರ್ಶನ ಪಡೆದುಕೊಳ್ಳುತ್ತೀರಿ. ಕಚೇರಿ, ನ್ಯಾಯಾಲಯದ ಕೆಲಸಗಳು ನಿಮ್ಮ ಇಚ್ಛೆಯಂತೆ ಜರುಗುತ್ತವೆ. ಸಿಂಹರಾಶಿ. ತಂದೆಯ ಆರೋಗ್ಯ ದುರ್ಬಲವಾಗಿರುತ್ತದೆ. ಕುಟುಂಬದಲ್ಲಿನ ವಿವಾದಗಳು ದುಃಖಕ್ಕೆ ಕಾರಣವಾಗಬಹುದು. ಹಣದ ವ್ಯವಹಾರಗಳಲ್ಲಿ ಆತುರ ಬೇಡ. ಪಾಲುದಾರರೊಂದಿಗೆ ವಾದಗಳು ಇರಬಹುದು. ಕನ್ಯಾ ರಾಶಿ. ಬಾಹ್ಯ ಕೆಲಸಗಳಲ್ಲಿ ಗಡಿಬಿಡಿ ಇರುತ್ತದೆ. ವ್ಯಾಪಾರ ಚೆನ್ನಾಗಿರುತ್ತದೆ. ಇತರ ಕ್ಷೇತ್ರಗಳ ಆದಾಯ ಉಳಿಯುತ್ತದೆ. ಲಾಭಕ್ಕಾಗಿ ಹೆಚ್ಚುವರಿ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ತುಲಾರಾಶಿ. ಸುತ್ತಮುತ್ತಲಿನ ಪ್ರದೇಶಕ್ಕೆ ಇಂದಿನ ವ್ಯಾಪಾರ ಪ್ರವಾಸವು ಯಶಸ್ಸು ಕಾಣುತ್ತದೆ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಕಾನೂನು ಅಡೆತಡೆಗಳು ನಿವಾರಣೆಯಾದ ನಂತರ ಪರಿಸ್ಥಿತಿ ಅನುಕೂಲಕರವಾಗಿರುತ್ತದೆ. ವೃಶ್ಚಿಕ ರಾಶಿ. ಅಗೌರವಕ್ಕೆ ಕಾರಣವಾಗುವ ಯಾವುದನ್ನು ಮಾಡಲು ಹೋಗಬೇಡಿ. ವ್ಯಾಪಾರ ಅನುಕೂಲಕರವಾಗಿರುತ್ತದೆ. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಉದ್ಯೋಗದಲ್ಲಿ ಶಾಂತಿ ಇದೆ. ಸ್ನೇಹಿತರು ಮತ್ತು ಕುಟುಂಬದಿಂದ ಬೆಂಬಲ ಪಡೆದುಕೊಳ್ಳುತ್ತೀರಿ. ಧನುರಾಶಿ. ನಿವೇಶನ, ಕಟ್ಟಡ ಖರೀದಿಗೆ ಸಂಬಂಧಪಟ್ಟಂತೆ ಹೊಸ ಯೋಜನೆ ರೂಪಿಸಲಾಗುವುದು. ವ್ಯಾಪಾರದಲ್ಲಿ ದೊಡ್ಡ ವ್ಯವಹಾರಗಳು ದೊಡ್ಡ ಲಾಭವನ್ನು ನೀಡುತ್ತವೆ. ಹೆಂಡತಿಯ ಅದೃಷ್ಟ ನಿಮಗೆ ಅನುಕೂಲಕರವಾಗಿರುತ್ತದೆ. ಪ್ರಗತಿಯ ಹಾದಿ ಸುಗಮವಾಗಿದೆ. ಮಕರ ರಾಶಿ. ತಾಯಿಯ ಆರೋಗ್ಯದ ಕಡೆಗೆ ಚಿಂತೆ ಕಾಡುತ್ತದೆ. ಕೆಲವು ಕೆಲಸಗಳು ಆತಂಕ ಮತ್ತು ಅನುಮಾನದಿಂದ ಇರುತ್ತವೆ. ಬಾಹ್ಯ ಕೆಲಸಗಳಲ್ಲಿ ಅಡೆತಡೆಗಳು ಸಾಧ್ಯ. ಮನಸ್ಸಿನಲ್ಲಿ ಉತ್ಸಾಹ ಇರುತ್ತದೆ. ಕುಂಭರಾಶಿ. ವ್ಯವಹಾರದಲ್ಲಿ ನಿಮ್ಮ ವಿವೇಚನೆ ಬಳಸಿದರೆ ಒಳ್ಳೆಯದು. ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಮಗುವಿಗೆ ದೈಹಿಕ ನೋವು ಸಾಧ್ಯ. ಅಜ್ಞಾತ ಭಯ ಉಳಿಯುತ್ತದೆ. ಕೊನೆಯದಾಗಿ ಮೀನರಾಶಿ. ವ್ಯಾಪಾರ ಪ್ರವಾಸವು ಮನೋರಂಜನೆಯಾಗಿರುತ್ತದೆ. ರುಚಿಕರವಾದ ಆಹಾರವನ್ನ ಆನಂದಿಸುತ್ತೀರಿ. ಹಿರಿಯ ವ್ಯಕ್ತಿಯಿಂದ ಮಾರ್ಗದರ್ಶನ ಇದೆ. ಉದ್ಯೋಗಸ್ಥರಿಗೆ ಆರ್ಥಿಕ ಲಾಭದ ಅವಕಾಶಗಳಿವೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.